ಬಡವರ ಮಗನ ಹೋರಾಟ ತಾರ್ಕಿಕ ಅಂತ್ಯದ ಸಮೀಪ ಬಂದಿದ್ದು, ಕೋಟಿ ಕೋಟಿ ಲೂಟಿ ಮಾಡಿರುವ ರಾಜಕಾರಣಿಗಳ ಅಂಗಳಕ್ಕೂ ಕಾಲಿಡುವುದು ನಿಶ್ಚಯವಾಗಿದೆ. ಹೌದು, ಧಾರವಾಡದ ಕೆಐಎಡಿಬಿ ಕಚೇರಿಯ ಮೇಲೆ ಇಂದು ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳು ನೂರಾರು ಕೋಟಿ ರೂಪಾಯಿ ಲೂಟಿಯನ್ನ ಪತ್ತೆ ಹಚ್ಚುತ್ತಿದ್ದಾರೆ. ಈ ಮೂಲಕ ಸರ್ಕಾರದ ಹಣವನ್ನು ಉಳಿಸುವುದಲ್ಲದೆ ನೂರೆಂಟು ರೈತರಿಗೆ ಅನುಕೂಲ ಮಾಡಿದ್ದು ಬಡವರ ಮಗ ಬಸವರಾಜ್ ಕೊರವರ್. ರೈತರ ಜಮೀನನ್ನ ಭೂ ಸ್ವಾಧೀನ ಮಾಡುವ ಸಮಯದಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಕೋಟಿ ಕೋಟಿ ಹಣವನ್ನು ಕೊಳ್ಳೆ ಹೊಡೆಯಲಾಗಿತ್ತು. ಈ ವಿಷಯದ ಪ್ರತಿಯೊಂದು ಮಜಲನ್ನ ಬೆನ್ನು ಹತ್ತಿದ ಸಾಮಾಜಿಕ ಹೋರಾಟಗಾರ ಬಸವರಾಜ್ ಕೊರವರ್ ಅವರು ಹಗರಣವನ್ನು ಹೊರಹಾಕಿದ್ದರು. ಹಗರಣ ಹೊರಬಿದ್ದ ನಂತರ ಅಧಿಕಾರಿಗಳು, ಏಜೆಂಟರು ಜೈಲು ಪಾಲಾಗಿದ್ದರು. ಅಷ್ಟಕ್ಕೆ ಸುಮ್ಮನಿರದೆ ಹಣವನ್ನು ಸರ್ಕಾರದ ಖಜಾನೆಗೆ ಮರಳಿಸಲೇಬೇಕು ಎಂದುಕೊಂಡು ಬಸವರಾಜ್ ಕೊರವರ್ ಅವರು ಹೋರಾಟವನ್ನು ಮುಂದುವರಿಸಿದ್ದರು. ಅದರ ಪರಿಣಾಮವಾಗಿಯೇ ಇಂದು ಧಾರವಾಡದ ಕಚೇರಿಗೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಈ ಮೂಲಕ ಬಸವರಾಜ್ ಕೊರವರ್ ಅವರ ಹೋರಾಟಕ್ಕೆ ಮತ್ತಷ್ಟು ಬಲ ಬಂದಂತಾಗಿದೆ. ಮೂರು ಇನೋವಾ ವಾಹನದಲ್ಲಿ ಬಂದಿಳಿದಿರುವ ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳು ಪ್ರತಿಯೊಂದು ದಾಖಲೆಯನ್ನ ಪರಿಶೀಲನೆ ಮಾಡುತ್ತಿದ್ದಾರೆ. ಬಡವರ ಮಗನ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ಬಂದು ತಲುಪಿದೆ.
ಕೆ I D B ವಿಷಯವಾಗಿ ಸುಮಾರು ಒಂದೂವರೆ ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ. ಈ ಹಿಂದೆ ನಾವು ಇಪ್ಪತ್ತೊಂದು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿದೆ ಅಂತ ಹೇಳಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದ್ವಿ. ಅದರ ಮೇಲೆ ಕೆ I D B ಅಧಿಕಾರಿಗಳು ಅದನ್ನು ಕಂಪ್ಲೇಂಟ್ ಕೇಸ್ ರಿಜಿಸ್ಟರ್ ಮಾಡಿದರು. ಅದು ಸಿ ಐ ಡಿಗೆ ಹೋಯಿತು. ಸಿ ಐ ಡಿಯಿಂದ ತನಿಖೆ ಮಾಡಿ ಸಿ ಐ ಡಿ ಅಧಿಕಾರಿಗಳು ಹತ್ತೊಂಬತ್ತುವರೆ ಕೋಟಿಗೆ ಸಂಬಂಧಪಟ್ಟಂಗೆ ಅಷ್ಟೇ ತನಿಖೆ ಮಾಡಿ ಚಾರ್ಜ್ ಶೀಟನ್ನು ಹಾಕಿದರು. ಬಾಕಿ ಏನು ಅಕ್ರಮ ಆಗಿತ್ತು ಅದರಲ್ಲಿ ಯಾವುದೇ ಎನ್ಕ್ವೈರಿಯನ್ನು ಮಾಡಿದ್ದಿಲ್ಲ. ನಂತರ ಮತ್ತೆ ನಾವು ನಲವತ್ತು ಕೋಟಿ ರೂಪಾಯಿಗಳ ಇಲ್ಲಿ ಅವ್ಯವಹಾರ ಆಗಿದೆ, ಸುಮಾರು ಅರವತ್ತು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿದೆ. ಇದನ್ನು ಸರಿಯಾಗಿ ತನಿಖೆ ಮಾಡಿದ್ದೇ ಆದಲ್ಲಿ ನೂರು ಕೋಟಿಯಷ್ಟು ಇಲ್ಲಿ ಅವ್ಯವಹಾರ ಆಗುತ್ತೆ. ಮತ್ತು ಅದಲ್ಲದೇ ಇಲ್ಲಿರುವಂತಹ ಹಿರಿಯ ಅಧಿಕಾರಿಗಳು, ಕೆ I D B ಯ ಮುಖ್ಯ ಕಚೇರಿ, ಬೆಂಗಳೂರಿನ ಮುಖ್ಯ ಕಚೇರಿಯ ಒಂದು ಸ್ಪೆಷಲ್ ಡಿ ಸಿ ಅಂತಹ ಅಧಿಕಾರಿಗಳು, ಹಣಕಾಸು ನಿಯಂತ್ರಣ ಅಧಿಕಾರಿಗಳು, ಆಡಿಟ್ ಆಫೀಸರ್ಸು, ಆಮೇಲೆ ಇಲ್ಲಿರುವಂತಹ S L O S L O ಅಂತ ಆಲ್ರೆಡಿ ಅರೆಸ್ಟ್ ಆಗಿಬಿಟ್ಟಾರೆ ಇವರು. ಇವ್ರನ್ನೆಲ್ಲರೂ ಸೇರಿ ಸುಮಾರು ನೂರು ಕೋಟಿಯಷ್ಟು ಹಣವನ್ನು ಇದರಲ್ಲಿ ಲಪಟಾಯಿಸಿದ್ದಾರೆ ಏಜೆಂಟ್ರುಗಳನ್ನು ಹಿಡ್ಕೊಂಡು ಅಂತ ಹೇಳಿ ನಾವು ದೂರು ದೂರನ್ನು ಕೊಟ್ಟಿದ್ವಿ. ಈ ನಾವು ಕೊಟ್ಟಂಥ ದೂರಿನ ಮೇರೆಗೆ ನಾವೇನು ಕೆ I D B ಅವರಿಗೆ, ಕೆ I D B ಅಧಿಕಾರಿಗಳಿಗಾಯಿತು ಅಥವಾ ರಾಜ್ಯದ ಮಂತ್ರಿಗಳಿಗಾಯಿತು, ಹಿರಿಯ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ವಿ ಆ ಪತ್ರಿಕೆಗಳಂತೂ ಅದನ್ನಲ್ಲೇ ಅದನ್ನೇ ಇಟ್ಟುಕೊಂಡು ಇ ಡಿ ಅವರು ಒಂದು ಸುಮೋಟೋ ಕೇಸನ್ನು ದಾಖಲು ಮಾಡಿ ಸುಮಾರು ಆರು ತಿಂಗಳಿಂದ ಇದರ ಮೇಲೆ ಎನ್ಕ್ವೈರಿ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ನಮಗೂ ಇತ್ತು. ಸೊ ಇವತ್ತು ಇ ಡಿ ರೇಡ್ ಮಾಡಿದ್ದರಿಂದ ನಮ್ಮ ಹೋರಾಟಕ್ಕೆ ಎಲ್ಲೋ ಒಂದು ಕಡೆ ನಮಗೆ ಇವತ್ತು ಒಂದು ಸ್ವಲ್ಪ ಜಯ ಸಿಕ್ಕಂಗಾಗಿದೆ.
ಈಗ ಬರೀ ಇದು ಅರವತ್ತು ಕೋಟಿಗೆ ಸೀಮಿತ ಆಗಿದ್ದಲ್ಲ, ನೂರು ಕೋಟಿಗೂ ಅಧಿಕ ಹಗರಣ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಕೆ ಐ ಡಿ ಬಿಗೆ ಸಂಬಂಧಪಟ್ಟ ಹಾಗೆ ಇದರೊಳಗಡೆ ಬಹಳಷ್ಟು ಜನ ಆ, ಏನಂತ ಕೇಳಿದ್ರೆ ರಾಜಕಾರಣಿಗಳು ಶಾಮೀಲಾಗಿದ್ದಾರೆ. ರಾಜಕಾರಣಿಗಳು ಶಾಮೀಲಾದ ಎಲ್ಲರ ಮುಖವಾಡಗಳು ಕಳಚಬೇಕು, ಇದು ಪ- ಪಾರದರ್ಶಕವಾದಂಥ ತನಿಖೆ ಆಗಬೇಕು. ಇ ಡಿ ಅವರು ಅದನ್ನು ಮಾಡ್ತಾರೆ ಅನ್ನುವಂಥ ಭರವಸೆ ನಮಗಿದೆ.